ವಿಜಯದ ನೆಪದಲ್ಲಿ ವಿಲಾಪ... RCB ಸಂಭ್ರಮವೊಕೆ ಸಾವಿನ ಮಾರ್ಗವಾಯಿತು? ರಾಯಲ್ ಚಾಲೆಂಜರ್ಸ್ ಬೆಂಗಳೂರು RCB ತಂಡ ಹದಿನೆಂಟು ವರ್ಷಗಳ ನಿರೀಕ್ಷೆಯ ನಂತರ ಐಪಿಎಲ್ ಟ್ರೋಫಿ ಗೆದ್ದಿತು. ಈ ಸಂತೋಷದಲ್ಲಿ, ಬೆಂಗಳೂರು ನಗರದ ಹೃದಯದಲ್ಲಿ ಭಾರಿ ಸಂಭ್ರಮ ನಡೆಯಿತು. ಆದರೆ, ಈ ಸಂಭ್ರಮವೇ ಕೆಲವರಿಗೆ ವಾಪಸ್ ಮನೆಗೆ ತಲುಪದೆ ದುಃಖದ ಅಂತ್ಯವಾಯಿತು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಸೇರಿದ್ದರು. ನಿರ್ವಹಣೆ ಕೊರತೆ ಮತ್ತು ನಿಯಂತ್ರಣದ ಅಭಾವದಿಂದ ದುರಂತ ಸಂಭವಿಸಿ, ಕನಿಷ್ಠ ಹನ್ನೊಂದು ಮಂದಿ ಪ್ರಾಣ ಕಳೆದುಕೊಂಡರು. ಹಲವರು ಗಂಭೀರ ಗಾಯಗಳೊಂದಿಗೆ ಆಸ್ಪತ್ರೆಗೆ ದಾಖಲಾದರು. ಈ ಘಟನೆ ರಾಜಕೀಯ ವಾದ-ವಿವಾದಕ್ಕೆ ಕಾರಣವಾಯಿತು. ಬಿಜೆಪಿ ಸರ್ಕಾರದ ನಿರ್ಲಕ್ಷ್ಯಕ್ಕೆ ಟೀಕೆ ಹಾಕಿ, ಇದನ್ನು “ಸರ್ಕಾರಿ ಪ್ರಾಯೋಜಿತ ಕೊಲೆ” ಎಂದು ಕರೆಯಿತು. ಮಾಜಿ ಸಚಿವರು ಮತ್ತು ಪಕ್ಷದ ಪ್ರತಿನಿಧಿಗಳು ಸರಕಾರದ ತಪ್ಪನ್ನು ಖಂಡಿಸಿದರು. ಪ್ರತಿ ಜನಸಂದಣಿ ಕಾರ್ಯಕ್ರಮಕ್ಕೂ ಸಕಾಲಿಕ ಭದ್ರತಾ ವ್ಯವಸ್ಥೆ, ಆಂಬುಲೆನ್ಸ್ ಸೌಲಭ್ಯ ಮತ್ತು ನಿರ್ಗಮನ ದ್ವಾರಗಳ ಪಟ್ಟಿ ಅವಶ್ಯಕ. ಆದರೆ ಈ ಸಂದರ್ಭದಲ್ಲಿ ಏಕೆ ವಿಫಲವಾಯಿತು? ಸರ್ಕಾರದ ನಿರ್ಲಕ್ಷ್ಯವೇ? ಸಂಘಟಕರ ಲೋಪವೋ? ಈ ಪ್ರಶ್ನೆಗಳಿಗೆ ಉತ್ತರ ಸಿಗುವ ತನಕ, ಕುಟುಂಬಗಳು ತಮ್ಮ ಬಳಗದವರ ಅಂತಿಮ ದರ್ಶನ ಮಾಡಿ ನೋವು ತಣಿಯುವಂತಿಲ್ಲ. RCB ಗೆಲುವು ಜನರಿಗೆ ಹರ್ಷದ ಉತ್ಸಾಹ ತಂದರೂ, ಕೆಲವರಿಗೆ ಇದು ಬಾಳಿನ ಅತಿ ಕಠಿಣ ನೋವಾಯಿತು. ಸಂಭ್ರಮದ ಹಿನ್ನೆಲೆ ಈ ದುರಂತವು ಸದಾ ನೆನಪಿನ ಗಾಢ ಕತ್ತಲೆ ಆಗಿ ಉಳಿಯಲಿದೆ.